ಪಾನಕ್ಕೆ ಅಮೃತ ಅಂದರೆ ಕುಡಿಯೋಕ್ಕೆ ಅಮೃತ ಇರುವಂಥದ್ದು ಪಾನಾಮೃತಂ ಅಂತಲೇ ನಿಮಗೆ ಒಂದು ಈ ಕಷಾಯ ಚೂರ್ಣ ಸಿಗುತ್ತೆ. ಇಲ್ಲಾಂದರೆ ಶಾಲ್ಮಲಿ ಚಕ್ಕೆ ಅಂತ ಸಿಗುತ್ತೆ, ಪತಂಗ ಅಂತ ಸಿಗುತ್ತೆ, ಕೇರಳ ಪಿಂಕ್ ವಾಟರ್ ಅಂತ ಕೂಡ ಸಿಗುತ್ತೆ. ನಿಮಗೆಲ್ಲ ಕೇಳಿರ್ತೀರ, ಕೇರಳಗೆ ಹೋದಾಗ ಯಾವುದೋ ಒಂದು ಪಿಂಕ್ ಅಥವಾ ರೆಡ್ಡಿಶ್ ಕಲರ್ ನೀರು ಕೊಡ್ತಾರಂತೆ ಅಂದ್ಕೊಂಡು. ಕೇರಳನಲ್ಲಿ ಹೆಚ್ಚಾಗಿ ಅದನ್ನು ಉಪಯೋಗಿಸೋದ್ರಿಂದ ಆ ರೀತಿ ಹೇಳ್ತಾರೆ. ಹಾಗಂತ ಅಲ್ಲಿರೋವಾಗ ಮಾತ್ರ ಕುಡಿಬೇಕಂತಿಲ್ಲ, ಖಂಡಿತವಾಗ್ಲೂ ಪ್ರತಿಯೊಬ್ಬರು ಹ್ಯೂಮನ್ ಬೀಯಿಂಗ್ ಅಥವಾ ಪ್ರತಿಯೊಬ್ಬರು ಮನುಷ್ಯರು ಖಂಡಿತ ಇದನ್ನು ಕುಡಿಬೋದು. ಜೀರ್ಣಶಕ್ತಿನ ಹೆಚ್ಚು ಮಾಡುತ್ತೆ, ನಮ್ಮ ದೇಹದ ವಾತ ಪಿತ್ತ ಕಫ ಮೂರು ದೋಷಗಳನ್ನು ಕಂಟ್ರೋಲ್ ಮಾಡುತ್ತೆ. ಈ ಬಿಸಿಲಿನ ಧಗೆನ ಕಡಿಮೆ ಮಾಡೋದಕ್ಕೆ, ಅಂದರೆ ನಮ್ಮ ದೇಹದಲ್ಲಿ ಅದರ ಎಫೆಕ್ಟನ್ನು ಕಡಿಮೆ ಮಾಡೋದಕ್ಕೆ ಹೀಟ್ ಹೀಟ್ ಸ್ಟ್ರೋಕ್ ಇರ್ಬೋದು, ಹೀಟ್ ಬರ್ನ್ ಇರ್ಬೋದು, ಎಲ್ಲದನ್ನು ಸರಿ ಮಾಡೋದು ಕೂಡ ತುಂಬಾನೇ ಸಹಾಯ ಮಾಡುತ್ತೆ. ಮಾಡೋದು ಕೂಡ ತುಂಬಾನೇ ಸುಲಭ. ಬನ್ನಿ ಇದನ್ನು ಹೇಗೆ ಮಾಡೋದು ನೋಡೋಣ. ಪತಂಗ ಕಷಾಯ ಬೇಕಾಗಿರುವ ಸಾಮಗ್ರಿ ಪತಂಗ ಮತ್ತು ಪಾನಾಮೃತಂ ಚೂರ್ಣ. ಈಗ ಇದನ್ನು ಮಾಡೋದಕ್ಕೆ ಮೊದಲನೇದಾಗಿ ಒಂದು ಲೋಟ ಅಷ್ಟು ನೀರನ್ನು ಬಿಸಿ ಮಾಡ್ಕೊಳ್ಳೋಣ. ನೀರು ಬಿಸಿ ಆಗಬೇಕಾದ್ರೆ ನಾವಿದು ಈ ಚೂರ್ಣ ಒಂದು ಚಮಚ ಅಷ್ಟು ಇದಕ್ಕೆ ಸೇರಿಸ್ಕೊಳ್ಳೋಣ. ಅದನ್ನೊಂದು ಒಂದು ಮೂರಿಂದ ನಾಲ್ಕು ನಿಮಿಷ ಈಗ ಅದು ಕುದಿಬೇಕು. ಈಗ ಇದರಲ್ಲಿ ಏನಿದೆ ಅಂತ ಬಂದಾಗ ಮೊದಲನೇದಾಗಿ ಪತಂಗ ಅಂತ ಕರಿತೀವಿ ಅಥವಾ ಶಾಲ್ಮಲಿ ಅಂತ ಹೇಳ್ತೀವಿ. ಆ ಮರದ ಚಕ್ಕೆ. ಈ ಚಕ್ಕೆನೇ ಅಷ್ಟೇ ನೀರಲ್ಲಿ ಕುದಿಸ್ತಾ ಇದ್ದಂಗೆ ಕಲರ್ ಬಿಡುತ್ತೆ, ಒಂಥರ ಪಿಂಕಿಶ್ ಕಲರ್ ಬಿಡ್ತಾ ಹೋಗುತ್ತೆ. ನಮ್ಮ ಡಿಹೈಡ್ರೇಷನ್ಗೆ ಕಡಿಮೆ ಮಾಡೋದಕ್ಕೆ, ಅಂದರೆ ಡಿಹೈಡ್ರೇಷನ್ ಸರಿ ಮಾಡೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ. ಇದರ ಜೊತೆ ಇದರಲ್ಲಿ ಶ್ರೀಗಂಧದ ಚಕ್ಕೆ ಕೂಡ ಇದೆ. ಈಗಾಗಲೇ ಡಾಕ್ಟರ್ ರೇಖಾ ಅವ್ರು ತಿಳಿಸ್ಕೊಟ್ರು, ಚಂದನ ಮತ್ತೆ ಉಶಿರ ವೆಟ್ಟಿವೆರ ಏನಿದೆ ಅದು ಕೂಡ ಇದರಲ್ಲಿದೆ. ಎರಡು ದೇಹನ ತಂಪು ಮಾಡಿ ಜೀರ್ಣಕ್ರಿಯೆನ ಹೆಚ್ಚು ಮಾಡ್ತಾ ಹೋಗುತ್ತೆ. ಅದರ ಜೊತೆಗೆ ಇದರಲ್ಲಿ ಏಲಕ್ಕಿ ಹಾಕಿದ್ದಾರೆ. ಆ ಹಾಗೆ ನಮ್ಮ ಜೀರ್ಣಕ್ರಿಯೆಗೆ ಹೆಚ್ಚು ಆಗುವಂಥದ್ದನ್ನ ಇದರಲ್ಲಿ ಎಲ್ಲನೂ ಸೇರಿಸಿದ್ದಾರೆ. ಇದು ಪಾನಾಮೃತಂ ಅಂತ ಒಂದು ಕಡೆ ಆದ್ರೆ ನಾನು ಹೇಳಿದೆ ಕೇರಳ ಪಿಂಕ್ ವಾಟರ್ ಅಂತ ಸಿಗುತ್ತೆ, ಅಲ್ಲೂ ಕೂಡ ವೇರಿಯೇಷನ್ ಅಲ್ಲಿ ಇದೇ ರೀತಿ ಹಾಕ್ತಾ ಹೋಗ್ತಾರೆ. ಅಥವಾ ಬರೇ ಶಾಲ್ಮಲಿ ಚಕ್ಕೆ ಕೂಡ ಸಿಗುತ್ತೆ ಪತಂಗ ಅಂತ, ಅದನ್ನ ಕೂಡ ನೀವು ತಂದು ಮಾಡ್ಕೋಬಹುದು. ಈ ರೀತಿ ಕುದಿಸಿ ಇಟ್ಟಾಗ ಮಾಮೂಲಿ ನೀರು ಬರೇ ನೀರನ್ನ ಕುಡಿಯೋ ಬದಲು ರಾತ್ರಿ ನೀವು ಕುದಿಸಿ ಅದನ್ನ ಸೋರಿಸಿ ಇಟ್ಬಿಡಿ. ಆ ನೀರು ಬದಲಾಗಿ ಇದನ್ನ ನಾವು ಕುಡಿತಾ ಹೋಗ್ಬೋದು. ಒಂದು ಆ ನೀರಿಗೂ ಕೂಡ ರುಚಿ ಸಿಗುತ್ತೆ. ಈಗಂತೂ ಬೆಂಗಳೂರಲ್ಲಂತೂ ಸಾಕಷ್ಟು ನೀರು ಥರ ಮಿಕ್ಸ್ ಇರ್ಬೋದು, ಅಥವಾ ಪ್ಯೂರಿಫಿಕೇಷನ್ಗೆ ಅಂತ ಕ್ಲೋರಿನ್ ಇರ್ಬೋದು, ಅಥವಾ ನೀರಿನ ಸಮಸ್ಯೆ ಆಗಿ ನಾವು ಟ್ಯಾಂಕರ್ ನೀರು ಆ ರೀತಿ ಬೇರೆ ಬೇರೆ ಸಾಕಷ್ಟು ತಗೊಂಡಾಗ ನೀರು ಚೇಂಜಸ್ ಆಗಿ ಕಾಯಿಲೆಗಳು ಬರ್ತಾ ಹೋಗುತ್ತೆ. ಅದಕ್ಕೆ ನೀವು ಆ ನೀರಿಗೆ ಇದನ್ನ ಹಾಕಿ ನೀವು ಕುದಿಸಿ ಇಟ್ಟು ಕುಡಿದ್ರೆ ಖಂಡಿತ ಆ ನೀರಿಂದ ಯಾವುದೇ ರೀತಿ ಕಾಯಿಲೆಗಳು ಬರ್ದಲೇ ಇರೋ ಹಾಗೆ ನಿಮ್ಮನ್ನ ನೀವು ಕಾಪಾಡ್ಕೋಬಹುದು.
ಈಗ ಇದು ಕುದೀತಾ ಇದೆ. ಕುದೀತಾ ಇರುವಾಗ್ಲೇ ಅದು ತನ್ನ ಬಣ್ಣನ ಕೂಡ ಬಿಟ್ಟಿದೆ. ಹಾಗೆ ಅಷ್ಟೇ ಅಲ್ಲ, ಅದರಲ್ಲಿರುವಂತಹ ಏಲಕ್ಕಿ ಚಂದನದ ಆ ಸ್ಮೆಲ್ ಕೂಡ ನಮಗೆ ಬರ್ತಾ ಹೋಗುತ್ತೆ. ಡೈಜೆಷನ್ ಅನ್ನುವಂಥದ್ದು ಯಾವಾಗಲೂ ಬರೇ ಹೊಟ್ಟೆನಲ್ಲಿ ಮಾತ್ರ ಅಥವಾ ನಾಲ್ಗೆಯಲ್ಲಿ ಮಾತ್ರ ಅಲ್ಲ, ನಾವು ತಗೊಳ್ಳುವಂತಹ ವಾಸನೆ, ನಾವು ನೋಡುವಂತಹ ಬಣ್ಣ ಪ್ರತಿಯೊಂದರಲ್ಲೂ ಸೇರಿರುತ್ತೆ. ಸೊ ಈ ರೀತಿಯಾದಂತಹ ನೀರನ್ನ ಮಾಮೂಲಿ ನೀರು ಬದಲು ಇದನ್ನೇ ಬಾಟ್ಲಿಗೆ ತುಂಬಿಸ್ಕೊಂಡು ಕೂಡ ನೀವು ಕುಡಿತಾ ಹೋಗಿ ನಿಮಗೆ ಈ ಕಾ ಬಿಸಿಲಿನ ತಾಪದಲ್ಲಿ ಬರುವಂತಹ ಕಾಯಿಲೆಗಳನ್ನ ನೀವು ತಡಿತಾ ಹೋಗ್ಬೋದು. ಈಗ ಇದನ್ನ ಸೋರಿಸ್ಕೊಳ್ಳೋಣ. ಈ ಕೇರಳ ಪಿಂಕ್ ನೀರಿರ್ಬೋದು, ಪಾನಾಮೃತಂ ಇರ್ಬೋದು, ಕಾಶ್ಮೀರಿ ಖಾವಾ ಇರ್ಬೋದು, ಅಲ್ಲಿ ಉಪಯೋಗಿಸೋ ಜನ ಅದು ಹೆಚ್ಚು ಉಪಯೋಗಿಸೋದ್ರಿಂದ ಅದಕ್ಕೆ ಹೆಸರು ಕೊಡ್ತಾ ಹೋಗ್ತಾರೆ. ಇದೆಲ್ಲನೂ ನಮ್ಮ ಡೈಜೆಷನನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಈ ರೀತಿಯಾದಂಥನ್ನ ನಾವು ತಗೊಳ್ಳೋದ್ರಿಂದ ನಮ್ಮ ಜೀರ್ಣಶಕ್ತಿನ ಹೆಚ್ಚು ಮಾಡಿ ನಾವು ಹೆಚ್ಚಾಗಿ ಹೈಡ್ರೇಟ್ ಆಗಿ ಇರ್ಬೋದು.
ನೋಡೋದಕ್ಕೆ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಅದಕ್ಕೋಸ್ಕರನೇ ಇದಕ್ಕೆ ಕೇರಳ ಪಿಂಕ್ ವಾಟರ್ ಅಂತ ಹೇಳೋದು. ಸೊ ಈ ಥರದ ಪಾನೀಯಗಳನ್ನು ನಾನು ಆಗಲೇ ಹೇಳಿದೆ, ಯಾವುದ್ಯಾವುದೋ ಗೊತ್ತಿಲ್ಲದೆ ಇರತಕ್ಕಂಥ ಹರ್ಬಲ್ ಡ್ರಿಂಕ್ಗಳನ್ನು ನೀವು ಕುಡಿದು ಹಾಳು ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಇದು ಗೊತ್ತಿರ್ತಕ್ಕಂಥದ್ದು, ಹಾಗೆ ಟ್ರೆಡಿಷನಲಿ ನಮ್ಮ ಆಯುರ್ವೇದದಲ್ಲಿ ಹೇಳಿರ್ತಕ್ಕಂತಹ ಗಿಡಮದ್ದುಗಳಿಂದ ಮಾಡಿರ್ತಕ್ಕಂಥ ಒಂದು ಪಾನೀಯನೇ ಇದು. ಸೊ ಈ ಥರದ ಹರ್ಬ್ಸ್ಗಳನ್ನು ನೀವು ತಗೊಳ್ಳೋದ್ರಿಂದ ಖಂಡಿತ ನಿಮ್ಮ ದೇಹದಲ್ಲಿ ಆಗುವಂತಹ ವೇರಿಯೇಷನ್ಸ್ ಏನಿದೆ ಅದನ್ನು ಖಂಡಿತ ನೀವು ಬರದೇ ಇರೋ ಹಾಗೆ ತಡೆಯಬೋದು.